ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ತುಂಬಾ ಜನ ಡೌಟ್ ಇರುತ್ತೆ, ಯಾವ ವಾರದಲ್ಲಿ ಡೆಲಿವರಿ ಆದ್ರೆ ಒಳ್ಳೇದು. ಎಷ್ಟೊಂದ್ ಜನಕ್ಕೆ ತರ್ಟಿ ಸೆವೆನ್ ವೀಕ್ಸ್ ಆಗಿದೆ, ನಾನು ಯಾವಾಗ ಡೆಲಿವರಿ ಮಾಡಿಸ್ಕೊಂಡ್ಲಿ. ಮೇನ್ ಆಗಿ ಹೇಳ್ಬೇಕು ಅಂದ್ರೆ ತರ್ಟಿ ನೈನ್ ವೀಕ್ ಇರುತ್ತಲ್ಲ, ಸೊ ಅದು ತುಂಬಾನೇ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆಗಿರುತ್ತೆ, ಸರಿಯಾದಂತ ವಾರ ಆಗಿರುತ್ತೆ ಮಗು ಡೆಲಿವರಿ ಆಗೋದಕ್ಕೆ. ಮತ್ತೆ ಸಿ ಸೆಕ್ಷನ್ ಆದ್ರೂ ಆಗಿರ್ಲಿ ಅಥವಾ ನಾರ್ಮಲ್ ಡೆಲಿವರಿ ಆದ್ರೂ ಆಗಿರ್ಲಿ, ಆದ್ರೆ ಮೂವತ್ತೊಂಬತ್ತು ವಾರ ಆಗಿರ್ಬೇಕು. ಇನ್ ಕೇಸ್ ಏನೋ ಒಂದು ಪ್ರಾಬ್ಲಮ್ ಇದೆ, ಏನೋ ಒಂದು ಕಾಂಪ್ಲಿಕೇಶನ್ ಇದೆ ಅನ್ನೋದಾದ್ರೆ ತರ್ಟಿ ಸೆವೆನ್ ವೀಕ್ಸ್ ಆಫ್ಟರ್ ಸರಿಯಾದ ಸಮಯ ನೋಡ್ಬಿಟ್ಟು ಡಾಕ್ಟರ್ಸ್ ಡೆಲಿವರಿಗೆ ಪ್ರಿಫರ್ ಮಾಡ್ತಾರೆ. ಬಟ್ ಸರಿಯಾದ ವಾರ ಅಂದ್ರೆ ಮೂವತ್ತೊಂಬತ್ತನೇ ವಾರ ಆಗಿರುತ್ತೆ. ಮೂವತ್ತೇಳನೇ ವಾರ ಆಗಿದೆ ಅಂದ್ರೆ ಸ್ವಲ್ಪ ಹುಷಾರಾಗಿರ್ಬೇಕು. ಇನ್ ಕೇಸ್ ನಿಮ್ಗೆ ಬ್ಲಡ್ ಹೋಗಿದೆ ಅಥವಾ ಇನ್ ಕೇಸ್ ಏನಾದ್ರೂ ಕಾಂಪ್ಲಿಕೇಶನ್ ಇದೆ ಅನ್ನೋದಾದ್ರೆ so thirty seven weeks after ಯಾವ ವಾರದಲ್ಲಿ ಬೇಕಾದ್ರೂ ನೀವು ಡೆಲಿವರಿ ಮಾಡಿಸ್ಕೋಬಹುದು. ಆದ್ರೆ ಮೂವತ್ತೊಂಬತ್ತನೇ ವಾರ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಈಗ ಸೊ ಮೂವತ್ತೊಂಬತ್ತನೇ ವಾರದ ತನನು ಮಗುವಿನ ಡೆವಲಪ್ಮೆಂಟ್ ತುಂಬಾ ಚೆನ್ನಾಗ್ ಆಗ್ತಾ ಇರುತ್ತೆ. ಆರ್ಗನ್ ಡೆವಲಪ್ಮೆಂಟ್ ಆಗಿರ್ಬೋದು, ತನ್ನನ್ ತಾನೇ ಮಗು ಉಸಿರಾಟ ಮಾಡ್ಕೊಳ್ಳೋದಾದ್ರೂ ಆಗಿರ್ಬೋದು, ಅಥವಾ ಲಂಗ್ಸ್ ಡೆವಲಪ್ಮೆಂಟ್ ಆಗಿರ್ಬೋದು, ಅದು ಎಲ್ಲದು ಮೂವತ್ತೊಂಬತ್ತನೇ ವಾರದಲ್ಲಿ ಕಂಪ್ಲೀಟ್ ಆಗಿ ಪರ್ಫೆಕ್ಟ್ ಆಗಿ ಆಗಿರುತ್ತೆ. ಬಟ್ ತರ್ಟಿ ಸೆವೆನ್ ವೀಕ್ಸ್ ಅಲ್ಲಾದ್ರೂ ಡೆಲಿವರಿ ಮಾಡಿಸ್ಕೋಬಹುದು, ಬಟ್ ಅಷ್ಟು ಕಂಪ್ಲೀಟ್ ಆಗಿ ಡೆವಲಪ್ ಆಗಿರೋದಿಲ್ಲ. ತರ್ಟಿ ಸೆವೆನ್ ವೀಕ್ ಅಂದ್ರೂ ಕೂಡ ಆಗ್ಲೂ ಸ್ವಲ್ಪ ಡೆವಲಪ್ಮೆಂಟ್ಸ್ ಸ್ವಲ್ಪ ಬಾಕಿ ಇರುತ್ತೆ. ಸೊ ಹಾಗಾಗಿ ಹೇಳ್ತಾ ಇರೋದು ನಾನು. ಈಗ ತುಂಬಾ ಜನ ಏನ್ ಮಾಡ್ತಾರೆ, ಡೆಲ ಯಾರಾದ್ರೂ ಜ್ಯೋತಿಷ್ರ ಹತ್ರ ಹೋಗ್ತಾರೆ, ಅಲ್ಲಿ ಕೇಳಿಸ್ತಾರೆ, ಈ ಸಮಯದಲ್ಲಿ ನೀವು ಡೆಲಿವರಿ ಮಾಡಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಫ್ಯೂ ಫ್ಯೂಚರ್ ಅಂತಂದು ಹೇಳ್ತಾರೆ. ಸೊ ಹಾಗಾಗಿ ಮೂವತ್ತೇಳನೇ ವಾರದಲ್ಲೇ ನೀವು ಡೆಲಿವರಿ ಮಾಡಿಸ್ಕೊಳ್ತೀರಾ ಅಥವಾ ಮೂವತ್ತೆಂಟನೇ ವಾರದಲ್ಲೇ ನೀವು ಡೆಲಿವರಿ ಮಾಡಿಸಿ ಅಂತಂದ್ಬಿಟ್ಟು ಡಾಕ್ಟರ್ ಹತ್ರ ಕೇಳ್ಕೊಂತಿರ್ತೀರಾ. ಸೊ ಆ ಥರ ಎಲ್ಲ ಮಾಡ್ಕೋಬೇಡಿ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಮೂವತ್ತೊಂಬತ್ತನೇ ವಾರದ ತನಕ ವೆಯ್ಟ್ ಮಾಡಿ, ಡಾಕ್ಟರ್ ಹತ್ರ ಡಿಸ್ಕಸ್ ಮಾಡಿ, ಯಾವಾಗ ಡೆಲಿವರಿ ಮಾಡಿಸ್ಕೋಬೇಕು ಅನ್ನೋದನ್ನೆಲ್ಲ ಸ್ವಲ್ಪ ಮಾತಾಡಿ. ಸೊ ಈ ತರ್ಟಿ ನೈನ್ ವೀಕ್ಸ್ ಅನ್ನೋದು ನಾರ್ಮಲ್ ಡೆಲಿವರಿಗೂ ಫುಲ್ ಆಗಿರುತ್ತೆ, ಮತ್ತೆ ಸಿ ಸೆಕ್ಷನಿಗೂ ಫುಲ್ ಆಗಿ ಹೊಂದುತ್ತೆ ಅದು. ಬಟ್ ಕೆಲವೊಂದು ಟೈಮಲ್ಲಿ ತುಂಬ ಸ್ವಲ್ಪ ಅವರೇ ಡಾಕ್ಟ್ರೇ ಸಜೆಸ್ಟ್ ಮಾಡಿ ಬೇಗ ಮಾಡ್ತಾರೆ. ಸಮ್ಟೈಮ್ಸು ಏನಾದರೂ ಆಕ್ಸಿಜನ್ ಲೆವೆಲ್ ಕಡಿಮೆ ಇದೆ ಅಥವಾ ಮಗು ಏನಾದರೂ ನೀರು ಕುಡ್ದಿದೆ ಅಂದರೆ ಅವ್ರು ಬೇಗ ಡೆಲಿವರಿ ಮಾಡಿಸ್ತಾರೆ. ಬಟ್ ತರ್ಟಿ ನೈನ್ ವೀಕ್ಸ್ ಅಂದಾಗ ನಾರ್ಮಲ್ ಡೆಲಿವರಿಗೆ ಸ್ವಲ್ಪ ಪೇಯ್ನ್ ಬರ್ತಾ ಇರುತ್ತೆ. ಮತ್ತು ಸಿ ಸೆಕ್ಷನ್ ಅಂತ ಅಂದರೆ ಆವಾಗ ಕಂಪ್ಲೀಟಾಗಿ ಡೆವಲಪ್ ಆಗಿರುತ್ತೆ. ಎಲ್ಲ ಲಾಭನೂ ಈ ತರ್ಟಿ ನೈನ್ ವೀಕ್ಸಲ್ಲಿ ಸಿಗುತ್ತೆ. ಸೊ ತರ್ಟಿ ಸೆವೆನ್ ಅಂದ್ಬಿಟ್ಟು ನೀವೇನಾದ್ರು ಅರ್ಜೆಂಟಾಗಿ ಮಾಡಿಕೊಂಡ್ರೆ ಮಗುಗೆ ಇನ್ನೂ ಏನು ಡೆವಲಪ್ ಆಗಿರೋದಿಲ್ಲ, ಸ್ವಲ್ಪ ಡೆವಲಪ್ ಆಗೋ ವಿಷಯದಲ್ಲೆಲ್ಲ ಸ್ವಲ್ಪ ನೀವು ಲೇಟ್ ಮಾಡ್ಕೊತೀರಾ. ಸೊ ಹಾಗಾಗಿ ನೀವು ಆದಷ್ಟು ಡಾಕ್ಟರ್ ಹತ್ರ ಡಿಸ್ಕಸ್ ಮಾಡಿ ನಿಮ್ಮ ದೇಹಕ್ಕೆ ಯಾವುದು ಒಳ್ಳೆ ವಾರ ಅಂದ್ಬಿಟ್ಟು ನೋಡಿ ಆವಾಗ ಡೆಲಿವರಿ ಮಾಡಿಸ್ಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀರಾಮ್.